ಹಾಂ ಸರ್, ಹಂಗೆ ತಮ್ಮ ಪರಿಚಯ ಮಾಡಿಕೊಡಿ ಸರ್.
Rahul ಅಂತ, ನಮ್ಮದು ಇಲ್ಲಿ ಹೆಸರುಘಟ್ಟ ಹತ್ರ ಅಗ್ರಹಾರ.
ಹಾಂ
ಇವಾಗ ಒಂದೇರೋ ಅಲ್ಲಿಲ್ದ ಕೂಟ ಮಾಡಿದ್ದೀವಿ.
ಹಾಂ, ಹಾಲಲ್ದು.
ಹಾಂ, ಇನ್ನೂ ಅಲ್ಲಿಲ್ಲ, ಹಾಲಲ್ಲಿ ಕರ.
ಹಾಂ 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 ಹಾಂ. ಲಾಸ್ಟ್ ಟೈಮ್ ವೀಡಿಯೋ ಮಾಡಿದ್ವಿ, ಒಂಟಿ ಇತ್ತು ಅದು.
ಹಾಂ ಹಾಂ, ಲಾಸ್ಟ್ ಟೈಮು ಇದೊಂದು ಒಂಟಿ ಇತ್ತು, ಇದ್ರ ಜೊತೆದು ಕರು ಅಲ್ಲಿ ಇನ್ನೊಂದಿದೆ.
ಹಾಂ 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 ಹಾಂ
ಇವಾಗ ಇದನ್ನು ರಾಣಿಬೆನ್ನೂರಿಂದ ತೊಗೊಂಬಂದ್ಬಿಟ್ಟು ಕೂಟ ಮಾಡಿದ್ವಿ.
ಹಾಂ ಹಾಂ. ಕೂಟ ಒಳ್ಳೆ ಕೂಟ ಬೆರೆಸಿದ್ದೀರಾ.
ಹಾಂ ಹೌದು, ಹಾಂ, ರಾಣಿಬೆನ್ನೂರಿಂದ ತೊಗೊಂಬಂದಿದ್ದು.
ಹಾಂ, ರಾಣೆಬೆನ್ನೂರಿಂದ ತಂದಿದ್ದಾ? ಹಾಂ, ಅಲ್ಲಿದೆ ಕರು ಜೊತೆಗೆ ಅಂತ ಹೆಂಗೆ ಗೊತ್ತಾಯ್ತು ನಿಮಗೆ?
ಅಲ್ಲಿ ಆಗ್ಲಳ್ಳಿ ಸಂತೋಷ್ ಅಣ್ಣ ಕೊಂಬಾಡ್ತಾರಲ್ಲ, ಅವರು ಹೇಳಿ ಕೊಡಿಸಿದ್ದು.
ಹಾಂ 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 ಹಾಂ. ಓ, ಇದು ರೈಟ್ ಸೈಡ್ದು ನಿಮ್ಮ ಮನೇಲಿತ್ತು ಲಾಸ್ಟ್ ಟೈಮ್ ತಂದಿದ್ದು.
ಹಾಂ, ಇದು ಮನೇಲಿ ಇದ್ದಿದ್ದು ಕರು ಲಾಸ್ಟ್ ಟೈಮ್ ಇದ್ದಿದ್ದು.
ಹಾಂ ಹಾಂ ಹಾಂ.
ಇದು ಇವಾಗ 1.5 ತಿಂಗಳಾಯ್ತು ನಾವು ತೊಗೊಂಬಂದು.
1.5.
ಹಾಂ, ಇವು ಜೊತೆನೇ ತಗೊಂಡು ಒಂಟಿ ಕೊಟ್ಟು ಒಂಟಿ ಮಾತ್ರ ಹಿಡ್ಕೊಂಬಂದು ನಾವು.
ಹಾಂ, ಹಾಂ, ಅದ್ರ ಜೊತೆಗೆ ಎಷ್ಟು ಕೊಟ್ರಿ?
ಇದ್ರ ಜೊತೆ ಬೇರೆ 1 ಲಕ್ಷ ಕೊಟ್ಟಿದ್ದು ಬ್ರೋ.
1 ಲಕ್ಷ.
ಹಾಂ, ಇವು ನಮ್ಗೆ 5,00,500 ರೂಪಾಯಿ ಏನಾಗಿದೆ.
ಎಷ್ಟಾಗಿತ್ತು ಜೊತೆ ಅದು? 5 ಲಕ್ಷ.
ಹಾಂ
ಹಾಂ, ಅಂದರೆ ಅದೊಂದು ಕರುನೇ 4 ಲಕ್ಷ ಬಿದ್ದಿದೆ ನಿಮಗೆ.
ಹಾಂ, ಖರ್ಚೆಲ್ಲ ಒಂದು 4.5 4.30 ಬಿದ್ದಿದೆ.
ಹಾಂ ಹಾಂ ಹಾಂ.
ಹಾಂ,
ಜಾತ್ರೆಗಳೆಲ್ಲೂ ಹೋಗಲಿಲ್ಲ, ಇವಾಗ ಸ್ಟಾರ್ಟು ಜಾತ್ರೆ.
ಇಲ್ಲ ಇವಾಗ ಘಾಟಿಗೆ ಬ್ರೋ, ಈ ಶುಕ್ರವಾರ ಘಾಟಿಗೆ ಹೋಗ್ತಾ ಇದ್ದೀವಿ.
ಹಾಂ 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 ಹಾಂ.
ಶುಕ್ರವಾರ ಘಾಟಿಗೆ ಹಾಕ್ತೀವಿ, 12ನೇ ತಾರೀಕು. ಇವತ್ತಿಂದ ಸ್ಟಾರ್ಟ್ ಆಗಿದೆ, ನಾವು 12ನೇ ತಾರೀಕಿಂದ ಹೋಗೋದ ಅಂತ.
ಸ್ಟಾರ್ಟ್. ಹಾಂ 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 ಹಾಂ. ಅಂದರೆ ಯಾರಾದ್ರು ಕೇಳ್ತಾ ಇದ್ದೀರಾ ಎತ್ತುಗಳು?
ಹಾಂ, ಕೇಳ್ತಾ ಇದ್ದಾರೆ.
ಹಾಂ
ನಮ್ಮ ಬೆಲೆಗೆ ಬಂದರೆ ಕೊಡ್ತೀವಿ, ಇಲ್ಲ ಕೊಡಲೇಬೇಕು ಅನ್ನೋದೇನಿಲ್ಲ, ಇದ್ದರೆ ಮನೇಲಿರಲಿ, ನಮ್ಮ ಬೆಲೆಗೆ ಬರೋವರೆಗೂ ಕೊಡಲ್ಲ.
ಹಾಂ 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 ಹಾಂ. ಒಳ್ಳೆ ಕೂಟ, ಅವಳಿ ಕೂಟ ಥರ ಇದೆ.
ಹಾಂ
ಸೇಮ್ ಫೇಸ್ ನೋಡ್ಬೋದು, ಎಲ್ಲ ಹುಟ್ಟಾಣಿಕೆ ಎಲ್ಲ ಒಂದೇ ಥರ. ಅವಳಿ ಕೂಟ ಬೆರೆಸಿದಂಗೆ ಬೆರೆಸಿದ್ದೀರಾ.
ಹಾಂ, ಚೆನ್ನಾಗಿ ಬಿದ್ದಿದ್ದಾವೆ ಕೂಟ ಮಾತ್ರ.
ಹಾಂ
ಯಾರು ಏನೂ ಮಾತಾಡೋಂಗಿಲ್ಲ ಕೂಟದ ಬಗ್ಗೆ.
ಹಾಂ ಹಾಂ ಹಾಂ
ಕೂಟನೇ ಅಲ್ಲ, ಏನು ದನಿನಲ್ಲಿ ಯಾರು ಏನು ಮಾತಾಡೋಂಥದ್ದು ಏನೂ ಇಲ್ಲ.
ಹಾಂ
ಸುಮ್ಮನೆ ಅದು ಇದು ಅಂತ ಹೇಳ್ತಾರೆ. ಇನ್ನೊಂದು ಎಲ್ಲ ಅಲ್ಲಾಗಿದೆ ಎಲ್ಲಾಗಿದೆ ಅಂತ ಸುಮ್ಮನೆ ಎಲ್ಲ ಸುಳ್ಳು ಹೇಳ್ತಾ ಇದ್ದಾರೆ.
ಹಾಂ
ಬನ್ನಿ ತೋರಿಸೇ ಬಿಡ್ತೀನಿ ಅದನ್ನು, ವಿಡಿಯೋ ನೋಡಲಿ ಜನ. ಸುಮ್ಮನೆ ಸುಳ್ಳು ಮಾಹಿತಿ ಕೊಡಬಾರ್ದು.
ಹಾಂ
ನೋಡಿ
ಹಾಂ. ಅಲ್ಲಾಗಿಲ್ಲ.
ನೋಡಿ,
ಹ್ಞೂ ಹ್ಞೂ. ಇನ್ನೂ ಅಲ್ಲಿಲ್ಲ, ಎಡೆ ಬಿಟ್ಟಿದ್ದಾವೆ ಅಷ್ಟೇ, ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಿಲ್ಲ. ಹಾಂ, ಇನ್ನು ನಮ್ಮ ಪ್ರಕಾರ ಈ ವರ್ಷ ಜಾತ್ರೆ ಮಾಡುತ್ತವೆ.
ಹಾಂ, ಮಾಡ್ತೇವೆ.
ಹಾಂ, ಸಿದ್ಧಗಂಗೆವರೆಗೂ ಆದರೂ ಮಾಡ್ತವೆ.
ಹೌದೌದು. ಹಾಂ, ಅಂದರೆ ಹೊರಗಡೆ ಏನು ಬಿಟ್ಟು ಮೇಯ್ಸಲ್ವಲ್ಲ, ಅದು ಏನು ಅಲ್ಲಿ ಎಡೆ ಬಿಟ್ಟರು ಬೇಗ ಆಗಲ್ಲ ಅಲ್ಲೂ.
ಸುಮ್ಮನೆ ಎಲ್ಲ ಹಾಂ ಏನಾಗಲ್ಲ, ಬೇಗ ಬರಲ್ಲ ಅದು.
ಹಾಂ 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 ಹಾಂ.
ಇವಾಗ ಒಂದು ಒಂಚೂರು ಇದು ಕಾಣ್ತಿದೆ ಅಷ್ಟೇ.
ಹೌದು, ಹಸುಗಳಾದರೆ ಈಚೆ ಬಿಟ್ಟು ನೆಲ ಮೇಯಿದ್ರೆ ಬಿದ್ದೋಗ್ಬಿಡ್ತವೆ.
ಹಾಂ, ಮೇಯ್ದ್ರಿಂದ ಬೇಗ ಬಂದ್ಬಿಡುತ್ತೆ.
ಹಾಂ, ಇನ್ನೂ ಬಿದ್ದಿಲ್ಲ, ಎಡೆ ಬಿಟ್ಟಿದ್ದಾವೆ ಅಷ್ಟೇ, ಅಲ್ಲಿ ಆಗಲ್ಲ.
ಹಾಂ, ಸುಮ್ಮನೆ ಈಗ ವ್ಯಾಪಾರಕ್ಕೆ ಬರ್ತಾರೆ, ದನ ಕೊಟ್ಟಿಲ್ಲ ಆಗಲಿಲ್ಲ ಅಂದರೆ ಇಲ್ದವೇ ಹೇಳ್ಕೊಂಬರ್ತಾರೆ.
ಹಾಂ ಹಾಂ ಹಾಂ.
ಹಂಗೆಲ್ಲ ಮಾಡಬಾರ್ದು, ಸುಮ್ಮನೆ ಇವಕ್ಕೂ ಹೆಸ್ರು ಹಾಳು ಮಾಡ್ತಾರೆ.
ಅಪಪ್ರಚಾರ ಇದೊಂದು ಆಗಲಿಲ್ಲ ಅಂದರೆ ಅಪಪ್ರಚಾರ ಮಾಡೋದು, ಜನಗಳು ಇದೊಂದು ಬುದ್ಧಿ ಸರಿ ಇಲ್ಲ.
ಹಾಂ ಹಾಂ, ಇದೊಂದು ಜಾಸ್ತಿ ಆಗಿಬಿಟ್ಟಿದೆ ಬ್ರೋ ಇವಾಗ ವ್ಯಾಪಾರ.
ಹಾಂ ಹಾಂ
ಅವ್ರಿಗೆ ದನ ಆಗಿಲ್ಲ ಅಂದರೆ ಸುಮ್ಮನೆ ಏನೋ ಏನೋ ಏನೂ ಇಲ್ಲ ಅಂದ್ರೂ ಅಲ್ಲಿ ಏನಾದರೂ ಒಂದು ಹೇಳ್ಕೊಂಬರ್ತಾರೆ. ಅವೆಲ್ಲ ಮಾಡೋಕೆ ಹೋಗ್ಬಾರ್ದು.
ಹೌದು ಹೌದು ಹೌದು.
ಇವಕ್ಕೂ ಮರ್ಯಾದೆ, ಸುಮ್ಮನೆ ಹೆಸ್ರು ಹಾಳು ಮಾಡ್ತಾರೆ ಇವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಇವಾಗ ಅವ್ರ ಮನೇಲಿ ಬಸವಣ್ಣ ಇದ್ದಂಗೆ ಅಲ್ವಾ ನಮ್ಮ ಮನೇಲೂ ಇರೋದು.
ಹೌದು. ಹಾಂ.
ಅವರು ಅದನ್ನು ಅರ್ಥ ಮಾಡ್ಕೊಬೇಕು, ಸುಮ್ಮನೆ ಸುಳ್ಳು ಹೇಳ್ಕೊಂಬರೋದು.
Rahul ಅವರೇ, ನಿಮಗೆ ಇದು ಹೆಂಗೆ ಇದು ಕ್ರೇಜ್ ಸ್ಟಾರ್ಟ್ ಆಗಿದ್ದು, ಯಾವ ರೀತಿ?
ಇದು ಅವಾಗಿಂದ ನಮ್ಮ ತಾತ ನಮ್ಮ ಅಪ್ಪ ಅವರೆಲ್ಲ ಕಟ್ಟೋರು, ಬಿಟ್ಬಿಟ್ಟಿದ್ರು.
ಹಾಂ
ಇವಾಗ ಒಂದು ತಿರ್ಗಾ ಇವಾಗ ನಾವೊಂದು 3-4 ವರ್ಷದಿಂದ ಮತ್ತೆ ಕಟ್ತಾ ಇದ್ದೀವಿ.
ಹಾಂ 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 ಹಾಂ. ಇದಕ್ಕೆ ಮುಂಚೆ ಇದ್ದ ಎತ್ತುಗಳನ್ನ ಒಳ್ಳೆ ಬೆಲೆ ಕೊಟ್ರಿ ಅಂತ ಹೇಳಿದ್ರಿ.
ಹಾಂ, ಇದಕ್ಕಿಂತ ಮುಂಚೆವೂ ಇಲ್ಲಿ ಬತ್ತಿಲಿಂಗಣ್ಣ ಅಂತ ಅವ್ರಿಗೆ ಕೊಟ್ಟಿದ್ದೆ.
ಹಾಂ
ಘಾಟಿ ಜಾತ್ರೆಯಲ್ಲಿ ಅವ್ರು ವರ್ತೂರು ಸಂತೋಷ್ ಇಟ್ಕೊಂಡಿದ್ರು ಹೋದ್ ಸತಿ ಎರಡಲ್ಲಿ ನಾವು 6.5 ಲಕ್ಷಕ್ಕೆ.
ಹಾಂ ಹಾಂ. 6.5 ಲಕ್ಷಕ್ಕೆ.
ಹಾಂ, ತಿರ್ಗಾ ಇವಾಗ ಅವರೇ ಮತ್ತೆ ವಾಪಸ್ ಇಟ್ಕೊಂಡಿದ್ದಾರಂತೆ 8.25 ಲಕ್ಷಕ್ಕೆ ಅವನ್ನ.
ಹಾಂ ಹಾಂ ಹಾಂ.
ಹಾಂ, ನಾಲ್ಕಲ್ಲಲ್ಲಿ ಇದ್ದಾವೆ ಇವಾಗ ಅವು.
ಅವು ನೀವೇ ಕೂಟ ಮಾಡಿದ್ದವಾ?
ಹಾಂ, ಅವು ನಾವೇ ಕೂಟ ಮಾಡಿದ್ದು.
ಹಾಂ ಹಾಂ ಹಾಂ. Rahul ಅವರೇ, ನೀವು ಸೆಲೆಕ್ಷನ್ ಮಾಡಬೇಕಾದ್ರೆ ಕೂಟಕ್ಕೆ ಎತ್ತುಗಳನ್ನ ಹೆಂಗೆ ಸೆಲೆಕ್ಟ್ ಮಾಡ್ತೀರಾ?
ಹಾಂ, ಬಣ್ಣ, ಲೈನು, ಜಾತಿ, ಸಣ್ಣ ಕೊಂಬಿರಬೇಕು, ಕೈ ಕಾಲು ಗಟ್ಟಿ ಇರಬೇಕು, ಗೆಣ್ಣೆಲ್ಲ ಬಿಟ್ಟು ಚೆನ್ನಾಗಿ ಕರ ಹುಟ್ಟಿರಬೇಕು.
ಹಾಂ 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 ಹಾಂ
ಮೇಯ್ನ್ ನಾವು ಕೂಟ
ಹಾಂ ಹಾಂ ಹಾಂ.
ಜಾತಿ ಬಣ್ಣ ಒಂದಾಗಂಗಿದ್ರೆ ಕೂಟ ಮಾಡ್ತೀವಿ.
ನೀವಾಗ ಏನು ಹೇಳ್ತಾ ಇದ್ದೀರಾ ರೇಟು ಇವಕ್ಕೆ ಕೂಟಕ್ಕೆ?
ನಾವಿವಾಗ ಇವಕ್ಕೆ 16.5 ಲಕ್ಷ ಹೇಳ್ತಾ ಇದ್ದೀವಿ ಬ್ರೋ.
16.5 ಲಕ್ಷ.
ನಮಗೆ 9 ಲಕ್ಷ ಕೂಟ ಬಿದ್ದಿದ್ದಾವೆ, ನಾವು 16.5 ಲಕ್ಷ ಹೇಳ್ತಾ ಇದ್ದೀವಿ.
ಹಾಂ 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 ಹಾಂ. ಹೇಳ್ತಾ ಇದ್ದೀರಾ.
ಹಾಂ, ಬಂದು ಕೂತ್ಕೊಂಡ್ರೆ ಏನೋ ಒಂದು ಆಗುತ್ತೆ.
ಹಾಂ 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 ಹಾಂ.
ಸುಮ್ಮನೆ ಬರೋದು, ಕೇಳೋದು, ಸುಮ್ಮನೆ ಚೆಂಗ್ಳು ಮಾಡ್ತಾಯಿದ್ದಾರೆ ವ್ಯಾಪಾರನ.
ಸರಿ. ಹಾಂ ಹಾಂ ಹಾಂ
ಇಲ್ಲ ತಗೊತೀವಿ ಅನ್ನೋದೊಂದು ಕಾನ್ಫಿಡೆನ್ಸ್ ಇದ್ಮೇಲೆ ಕೂತ್ಕೊಬೇಕು, ತಗೊಬೇಕು.
ಹಾಂ ಹಾಂ ಹಾಂ
ದನ ಆಗಿಲ್ಲ ಅಂತೇಳಿ ಆಚೆ ಹೋಗಿ ನಾವು ಅಷ್ಟು ಕೇಳಿಲ್ಲ ಅಷ್ಟು ಕೇಳಬೇಡಿ, ಹಂಗೆ ಹಿಂಗೆ ಏನೇನೋ ಹೇಳ್ಕೊಂಬರ್ತಾರೆ.
ಹಾಂ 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 ಹಾಂ.
ಅವೆಲ್ಲ ಮಾಡೋಕೆ ಹೋಗ್ಬಾರ್ದು ಬಸವಣ್ಣಂಗೆ.
ಹಾಂ. ಮೇಂಟೆನೆನ್ಸಲ್ಲಿ ಏನು ಮಾಡ್ತಾಯಿದ್ದೀರಾ?
ಮೇಂಟೆನೆನ್ಸು ನಾವು ಬೆಳಗ್ಗೆ ತಿಂಡಿ ಕೊಡ್ತೀವಿ, ಎಲ್ಲ ಬೇಯಿಸಿರೋ ತಿಂಡಿ ಕೊಡ್ತೀವಿ, ಕಾಳು.
ಹಾಂ. ಕಾಳುಗಳು Rahul ಅವರೇ ಒಬ್ಬೊಬ್ರು ಒಂಥರ ಹೇಳ್ತಾರೆ, ನೀವು ಯಾವ ರೀತಿ ಕಾಳುಗಳು ಕೊಡ್ತಾಯಿದ್ದೀರಾ?
ಹಾಂ, ನಾವು ಹುಳ್ಳಿಕಾಳು ಕೊಡಲ್ಲ, ಅಲಸಂಡೆ ಕಾಳು, ತಗರಿ ಕಾಳು, ಹುಳ್ಳಿಕಾಳು, ಅವರೆಕಾಳು ಬಿಟ್ಟು ಇನ್ನೆಲ್ಲ ಥರ ಕಾಳು ಕೊಡ್ತೀವಿ.
ಹಾಂ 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 ಹಾಂ.
ಹಾಂ, ಗೋಧಿ, ಜೋಳ, ಆಮೇಲೆ ನವಣೆ, ಹೆಸ್ರು ಕಾಳು, ಉದ್ದಿನಬೇಳೆ, ಆಮೇಲೆ ಸೋಯಾಕಾಳು, ಇದೆಲ್ಲ ಮಿಷಿನ್ಗೆ ಹಾಕ್ಸ್ಕೊಂಬಂದು ಬೇಯಿಸ್ಬಿಟ್ಟು ಕೊಡ್ತೀವಿ.
ಬೇಯಿಸ್ಬಿಟ್ಟು. ಹಾಂ ಹಾಂ ಹಾಂ.
ಹಾಲು ಕೊಡ್ತೀವಿ.
ಹಾಲು ಕೊಡ್ತಾಯಿದ್ದೀರಾ?
ಹಾಂ, ಡೈಲಿ 2ರಿಂದ 7 ಲೀಟ್ರ್ ಹಾಲು ಕುಡಿತವೆ.
7 ಲೀಟ್ರ್. ಹಾಂ.
ಹ್ಞೂ, ಸೀಮೆ ಹಸುದು, ಜರ್ಸಿ ಹಸುದು ದಿನ ಒಂದು 7 ಲೀಟ್ರ್ ಹಾಲು ಕುಡಿತವೆ.
ನಾಟಿ ಹಸುದೇನಾ ಸೀಮೆ ಹಸುದು? ಸೀಮೆ ಹಸು. ಹಾಂ ಹಾಂ
ಪಪ್ಪಾಯ ಕೊಡ್ತೀವಿ, ಮೊಸರು ಕೊಡ್ತೀವಿ.
ಹಾಂ ಹಾಂ ಹಾಂ
ತಿರ್ಗಾ ಸಂಜೆ ಗಂಜಿ ಕೊಡ್ತೀವಿ, ರವೆ ಗಂಜಿ.
ಹಾಂ
ನೈಟು ಬೆಣ್ಣೆ ಕೊಡ್ತೀವಿ.
ಹಾಂ. ಮೇಂಟೈನ್ ತುಂಬ ಖರ್ಚಾಗ್ತದೆ.
ಹಾಂ, ತುಂಬ ಕಷ್ಟ ಇದೆ ಬ್ರೋ.
ಹಾಂ. ನಿಮ್ಮ ಪ್ರಕಾರ ಎಷ್ಟು ಖರ್ಚಾಗ್ಬೋದು ಒಂದು ತಿಂಗಳಿಗೆ?
ಖರ್ಚೆಲ್ಲ ಏನು ಲೆಕ್ಕ ಹಾಕಿಲ್ಲ, ಒಂದು ಅಂದಾಜು ಇವಾಗ ನಮಗೆ ಒಂದು ಅಂದಾಜಲ್ಲಿ ಒಂದು 25,000 ಖರ್ಚು ಬರ್ತಾಯಿದೆ.
ಹಾಂ ಹಾಂ ಹಾಂ. ಖರ್ಚಾಗಿದೆ. ಹಾಂ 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 ಹಾಂ
ಖರ್ಚೆಲ್ಲ ಏನು ಲೆಕ್ಕ ಹಾಕಕ್ಕೆ ಹೋಗಲ್ಲ, ಏನೋ ತಿನ್ನಲಿ, ಅವು ಚೆನ್ನಾಗಿರಲಿ ಅಂದ್ಬಿಟ್ಟು.
ಹಾಂ
ಎಲ್ಲ ತುಂಬ ರೇಟ್ ಜಾಸ್ತಿ ಇವಾಗ, ಯಾವುದೂ ಕಮ್ಮಿ ಸಿಗಲ್ಲ, ಎಲ್ಲ ರೇಟು ಜಾಸ್ತಿ ಇದೆ.
ಹಾಂ ಹಾಂ ಹಾಂ. ಹೌದು
ಕಷ್ಟ ಇದೆ ಇವಾಗಿನ ಕಾಲದಲ್ಲಿ ಮೇಂಟೈನ್ ಮಾಡೋದು.
ಹೌದು.
ಬಲಗಡೆ ಇತ್ತು. ನೀವು ಇವ್ರ ಹತ್ರ ತಂದಿದ್ದು ಅಂದರೆ ಹೊಳ್ಳಳು ಅಭಿಯಣ್ಣವ್ರ ಹತ್ರ ಜೊತೆ ತಂದಿದ್ದು.
ಹಾಂ, ಇದು ಸಣ್ಣ ಕರುವಲ್ಲಿ ಹೋದ ಸತಿ ನಾವು ತೊಗೊಂಬಂದು ಇವಾಗ ಅಲ್ಲೇ ಒಂದು 10-11 ತಿಂಗಳಾಯಿತು.
ಹಾಂ ಹಾಂ ಆಯಿತು. ಹಾಂ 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 ಹಾಂ
ಅಭಿಯಣ್ಣನ ತೊಗೊಂಬಂದಿದ್ದು. ಇವು ಕೂಟನೇ ತಂದಿದ್ದು, ಒಂದು ಹಿಂಗೆ ಬಣ್ಣ ಬಂದಿಲ್ಲ ಅಂದ್ಬಿಟ್ಟು ಚೇಂಜ್ ಮಾಡಿ ಇವಾಗ ಕೂಟ ಮಾಡಿದ್ದೀವಿ ಇದನ್ನು.
ಹಾಂ ಹಾಂ ಹಾಂ. ನಿಮಗೆ ಏನು ಅನಿಸ್ತಾ ಇದೆ? ಒಳ್ಳೆ ಕೂಟ ಸೇರ್ಕೊಂಡಿದ್ದಾವ?
ಹಾಂ, ಒಳ್ಳೆ ಕೂಟ ಬಿದ್ದಿದ್ದಾವೆ.
ಒಳ್ಳೆ ಕೂಟ. ಹಾಂ ಹಾಂ ಹಾಂ. ಜಾತ್ರೆಗಳಲ್ಲಿ ಪ್ರೈಸ್ ಮಾಡಬೇಕು ನೀವು ಹಂಗಾದ್ರೆ ಈ ವರ್ಷ.
ಎಲ್ಲರೂ ಹಾಂ ಮಾಡಬೇಕು ಅಂತಿದ್ದೀವಿ, ಬಂದರೆ ಕೊಡ್ತೀವಿ, ಇಲ್ಲ ಅಂದರೆ ನಮಗೇನು ಕೊಡಲೇಬೇಕು ಅನ್ನೋದೇನಿಲ್ಲ, ಕಾಯಿಸ್ಪಟ್ಟು ಕೇಳಿದ್ರೆ ಕೊಡ್ತೀವಿ.
ಹಾಂ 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 ಹಾಂ.
ಹಾಂ ಹ್ಞೂ, ಘಾಟಿ ಇಲ್ಲ, ಬೇರೆ ಘಾಟಿ ಮಾಡಿ ಇಲ್ಲಿ ಬಸವಣ್ಣನ ಜಾತ್ರೆ ನಮ್ಮದೊಂದು ಜಾತ್ರೆ ಆಗುತ್ತೆ, ಅದೊಂದು ಮಾಡ್ತೀವಿ.
ಘಾಟಿ ಜಾತ್ರೆ, ಘಾಟಿ ಬಿಟ್ಟು ನೀವು ಯಾವುದು ಬೇರೆ ಯಾವುದು ಮಾಡಿಲ್ವಾ? ಹಾಂ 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 ಹಾಂ.
ಮಾಗಡಿ ಮಾಡ್ತೀವಿ. ಹಾಂ, ಮಾಗಡಿಲೇನು ಪ್ರೈಸ್ ಕೊಡಲ್ಲ, ಏನೋ ಒಂದು ಮಾಡಬೇಕು ಅಂತ.
ಮಾಡಿಲ್ಲ ಏನು ಪ್ರೈಸ್ ಕೊಡಲ್ಲ. ಹಾಂ ಹಾಂ ಹಾಂ
ಈ ವರ್ಷ ಇವೇನಾದರೂ ಇದ್ದರೆ ಎಲ್ಲ ಜಾತ್ರೆನೂ ಮಾಡ್ತೀವಿ.
ಹಾಂ. ಆ ಕಡೆ ಬೇಬಿ ಚುಂಚನಕಟ್ಟೆ ಮುಡುಕ್ತಾರೆ, ಈ ಕಡೆ ಹೋದರೆ ಕೆಂಗಲ್ ಕೆಂಗಲ್ಲು.
ಹಾಂ, ಎಲ್ಲ ಮಾಡ್ತೀವಿ. ಚುಂಚನಕಟ್ಟೆ ದೂರ ಆಗುತ್ತೆ, ಇಲ್ಲಿ ಕೆಂಗಲ್ಲು ಇವೆಲ್ಲ ಮಾಡ್ತೀವಿ ಇವಿದ್ದರೆ.
ಹಾಂ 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 ಹಾಂ
ಇಲ್ಲ ಬಂದು ಇಲ್ಲ ಕೊಡಿ ಕಾಯಿಸ್ಪಟ್ಟು ಕೇಳಿದ್ರೆ ಕೊಡ್ತೀವಿ.
ಹಾಂ ಹಾಂ ಹಾಂ. ಅಂದರೆ ಯಾರೂ ಪಕ್ಕ ಕೂತ್ಕೊಂಡು ಇದು ಮಾಡಿಲ್ಲ.
ಕೇಳಿದ್ದಾರೆ, ಆದರೆ ಹೇಳೋದು ಬೇಡ, ಅದೆಲ್ಲ ಎಷ್ಟು ಕೇಳಿದ್ದಾರೆ ಏನು ಅಂತ.
ಹಾಂ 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 ಹೌದು. ರಾಹುಲ್ ಅವ್ರೆ, ಏನು ಹೇಳ್ತೀರಾ? ಹಳ್ಳಿಕಾರ್ ತಳಿನ ಸಾಕಿ ಒಂದು ಕೂಟ ಮಾಡಿ ಎತ್ಕೊಂಡು ಮಾಡ್ತಾ ಇದ್ದೀರಾ.
ಏನೋ ಒಂದು ಖುಷಿಗೆ ಸಾಕೋದು, ಏನೋ ಕೆಲವರು ಇದೇ ಬಿಸ್ನೆಸ್ಸು, ನಮ್ದು ಹಂಗೇನಿಲ್ಲ.
ಹಾಂ ಹಾಂ
ಸುಮ್ಮನೆ ನಾವು ಸುಳ್ಳು ಪಳ್ಳು ಹೇಳಕ್ಕೆ ಹೋಗಲ್ಲ ಇದರಲ್ಲಿ, ಏನೋ ಇರೋದು ಖುಷಿಯಿಂದ ಸಾಕ್ತೀವಿ ಅಷ್ಟೇ.
ಹ್ಞೂ
ಸುಮ್ಮನೆ ಮನೇಲಿ ಒಂದು ಜೊತೆ ಇರಲಿ ಅಂದ್ಬಿಟ್ಟು ಸಾಕೋದು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ. ಆದರೂ ನೀವು ರಾಣೆಬೆನ್ನೂರ್ ಹತ್ರ ಹೋಗಿ ಕೂಟ ತಗೊಂಬಂದಿದ್ದೀರಾ ಮತ್ತೆ.
ಸಿಗಬೇಕು ಕೂಟ.
ಹಾಂ
ಇವಾಗ ಆಲೇ ಇದಕ್ಕೊಂದು 6 ತಿಂಗಳಿಂದ ನಾವು ಕೂಟ ಹುಡುಕ್ತಿದ್ದೋ, ಎಲ್ಲೂ ಸಿಕ್ಕಿರಲಿಲ್ಲ.
ಹಾಂ ಹಾಂ ಹಾಂ
ಈ ಕರು ನೋಡಿದ್ದೋ ಕರಿನಲ್ಲಿ ಇದನ್ನು ಮಾಡಬೇಕು ಅಂತ, ಅವಾಗ ಇನ್ನೂ ಇಷ್ಟು ಕಾಣ್ತಿರ್ಲಿಲ್ಲ ಕರು, ನಾವು ಚಿಕ್ಕದು ಬೇಡ ಅಂತ ಹೇಳಿದರು, ನಾವು ಅದಕ್ಕೆ ಸುಮ್ಮನೆ ಆಗಿದ್ದು.
ಹಾಂ ಹಾಂ ಹಾಂ.
ಇವಾಗ ರಾಣಿಬೆನ್ನೂರ್ಗೆ ಹೋದ್ ಮತ್ತೆ ಅದೇ ಕೂಟ ಮಾಡಂಗೆ ಆಯ್ತು ಇವಾಗ.
ಅಂದರೆ ರಾಹುಲ್ ಅವ್ರು ಇವಾಗ ಹೆಂಗೆ ಅಂದರೆ ಇವಾಗ ಹಾಲಲ್ಲಿದ್ದಾವೆ ಕರುಗಳು, ಬೆಳೀತಾ ಬೆಳೀತಾ ಚೇಂಜ್ ಆಯ್ತವಾ ಇಲ್ಲ ಹೆಂಗೆ ಬೆಳವಣಿಗೆಯಲ್ಲಿ ದಪ್ಪ ಸಣ್ಣ ಆಗ್ಬೋದಾ ಇಲ್ಲ ಏನಾಗ್ತವೆ?
ಹಾಂ ಹಾಂ, ಚೇಂಜ್ ಆಗ್ತವೆ. ಮೇನ್ ನಮ್ಮ ಮೇಂಟೆನೆನ್ಸ್ ಮೇಲೆ ಡಿಪೆಂಡು, ನಾವು ಹೆಂಗೆ ಸಾಕ್ತೀವಿ.
ಚೇಂಜ್ ಆಗ್ತವೆ, ಡಿಪೆಂಡು. ಹಾಂ ಹಾಂ
ಇವಾಗ ಹಿಂಗೆ ಮೇಂಟೈನ್ ಮಾಡ್ಕೊಂಡಿದ್ರೆ ದನ ಇನ್ನೂ ಅಲ್ಲಿ ಬೀಳೋ ಅಷ್ಟೊತ್ತಿಗೆ ಇನ್ನೂ ಸೈಜ್ ಬರ್ತವೆ, ಇನ್ನೂ ಬೆಳೀತವೆ, ಇನ್ನೂ ಚೆನ್ನಾಗಿ ಬರ್ತವೆ.
ಹಾಂ ಹಾಂ ಹಾಂ. ಅದೇ ಈ ಕರು ಯಾವ ಥರ ಬೆಳೆಯುತ್ತೆ ಅದ್ರ ಮೇಲೆ ಕೂಟ ಡಿಪೆಂಡ್ ಆಗುತ್ತೆ.
ಅದ್ರ ಮೇಲೆ ಕೂಟ ಹಾಕಬೇಕು, ಒಂದೇ ಗೆಣ್ಣಿರಬೇಕು, ಒಂದೇ ಜಾತಿ ಕುಲ ಇರಬೇಕು.
ಹಾಂ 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 ಹಾಂ
ಆಮೇಲೆ ಇವು ಎಂದಿಗೂ ಕೂಟ ಬಿಡಲ್ಲ ಇವಾಗ.
ಹಾಂ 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 ಹಾಂ.
ಹಾಂ, ಇವು ಕಡೆ ಆಗೋವರೆಗೂ ಕೂಟ ಇರ್ತವೆ.
ಕೂಟ ಇರ್ತವೆ.
ಹಾಂ,
ಏಜು ಅಂದರೆ 2 ವರ್ಷ ಆಗಿದ್ದಾವ ಆಗಿಲ್ವಾ? 2 ವರ್ಷ ಆಗಿದ್ದಾವೆ.
ಆಗಿದ್ದಾವೆ.
ಹಾಂ ಹಾಂ ಹಾಂ.
ಹಾಂ, ಆಗಿದ್ದಾವೆ.
ರಾಹುಲ್ ಅವ್ರು ಹೆಂಗೆ ತಮ್ಮ ಮೊಬೈಲ್ ನಂಬರ್ ಹೇಳಿ. ಹಾಂ.
9380669682.
ಊರು ಬಂದು ಅಡ್ರೆಸ್, ಪೂರ್ತಿ ಅಡ್ರೆಸ್ ಹೇಳಿ.
ನಮ್ಮದು ಅಗ್ರಹಾರಪಾಳ್ಯ.
ಅಗ್ರಹಾರ ಪಾಳ್ಯ. ಹಾಂ
ಇಲ್ಲಿ ಹೆಸರುಘಟ್ಟದಿಂದ ಒಂದು 2 ಕಿಲೋಮೀಟ್ರ್ ಆಗುತ್ತೆ. ನೆಲಮಂಗ್ಲ ಸೈಡಿಂದ ಬಂದರೆ ನಿಮ್ಗೆ ನೆಲಮಂಗ್ಲದಿಂದ ಇಲ್ಲಿ ಒಂದು 10-12 ಕಿಲೋಮೀಟ್ರ್ ಆಗುತ್ತೆ.
ಹಾಂ ಹಾಂ ಹಾಂ. ಹೆಸರುಘಟ್ಟದಿಂದ 2 ಕಿಲೋಮೀಟ್ರ್ ಒಳಗಡೆ.
ಹೆಸರುಘಟ್ಟದಿಂದ ಒಂದು 2-3 ಕಿಲೋಮೀಟ್ರ್ ಆಗುತ್ತೆ.
ಹಾಂ ಹಾಂ. ತೋಟಗೆರೆ ಬಸವಣ್ಣ ದೇವಸ್ಥಾನ ನಿಮ್ಮದು.
ಹಾಂ, ತೋಟಗೆರೆ ಬಸವಣ್ಣನ ದೇವಸ್ಥಾನ, ಅಗ್ರಹಾರಪಾಳ್ಯ.
ಹಾಂ.